ಸರ್, ಸಿನಿಮಾ ಹೇಗಿದೆ?
ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಅಂದರೆ ಏನು ಇಷ್ಟ ಆಯಿತು ಸರ್ ಅದರಲ್ಲಿ?
ಒಂಥರ ಹೊಸ ಇದರ ಥರ ಇದೆ, ಎಲ್ಲ ಫಿಲ್ಮ್ ಥರ ಇಲ್ಲ, ತುಂಬ ಚೆನ್ನಾಗಿದೆ.
ಓಕೆ, ಚೆನ್ನಾಗಿದೆಯಾ? Okay, thanks sir. Cinema ಹೇಗಿದೆ?
ಸರ್, ಚೆನ್ನಾಗಿದೆ ಸರ್.
ಚೆನ್ನಾಗಿದೆಯಾ? ಏನು ಇಷ್ಟ ಆಯಿತು?
ಚೆನ್ನಾಗಿದೆ. ಫೈಟ್ ಸೀನ್ ಎಲ್ಲ ಚೆನ್ನಾಗಿದೆ ಸರ್.
ಹೌದಾ? ಬೇರೆ?
ಹಾಂ, ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿ ಮಾಡಿದ್ದೀರಾ.
ಓಕೆ
ಫಸ್ಟ್ ಮೂವಿ ಚೆನ್ನಾಗಿ ಮಾಡಿದ್ದೀರಾ.
ಓಕೆ ಸರ್, ಸಿನಿಮಾ ಹೇಗಿದೆ?
ಮೂವಿ ಸಖತ್ತಾಗಿದೆ, ಚೆನ್ನಾಗಿ ಬಂದಿದೆ.
ಓಕೆ, ಹಾಂ, ಓಕೆ
ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿದೆ. ಅವ್ರದ್ದು ಇದೆಲ್ಲ ಹೊರಗಡೆ ಸ್ಕ್ರೀನ್ ಎಲ್ಲ ಸಖತ್ ಇದು ಮಾಡಿದ್ದಾರೆ. ಓವರ್ ಆಲ್ ಚೆನ್ನಾಗಿ ಬಂದಿದೆ.
okay, thank you sir. ಹಾಂ,
ಫಿಲಮ್ ಚೆನ್ನಾಗಿದೆ, ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿದೆ, ಮತ್ತು ಫೈಟಿಂಗು ಎಲ್ಲ ಚೆನ್ನಾಗಿದೆ, ಡೈಲಾಗ್ ಎಲ್ಲ ಚೆನ್ನಾಗಿದೆ, ನೋಡ್ಬೋದು ಬಂದವರು.
ಹ್ಞೂ, ನೋಡ್ಬೋದಾ? ಓಕೆ, ಸಾಂಗ್ಸ್ ಎಲ್ಲ?
ಸಾಂಗ್ಸ್ ಎಲ್ಲ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಸಾಂಗ್ಸ್ ಎಲ್ಲ ಚೆನ್ನಾಗಿ.
ಹಾಂ,
ಓಕೆ, ಹೊಸರು ಮಾಡಿರ್ತಾರೆ ಏನಾದರೂ ಅನಿಸ್ತಾ ಇದೆಯಾ?
ಹೊಸಬ್ರು ಅಂದರೆ ಮಾಡಿ ಟ್ರೈ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ. ಇನ್ನು ಪಿಕಪ್ ಆಗಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ.
ಓಕೆ
ಚೆನ್ನಾಗಿದೆ, ಓವರಾಲ್ ನೋಡ್ಬೋದು, ಫ್ಯಾಮಿಲಿ ನೋಡ್ಬೋದು, ಚೆನ್ನಾಗಿದೆ.
ಓಕೆ, ಸಿನಿಮಾ ಹೇಗಿದೆ?
ಸೂಪರ್ ಐತೆ.
ಸೂಪರ್ ಆಗೈತಾ? ಏನು ಇಷ್ಟ ಆಯಿತು? ಏನು ಇಷ್ಟ ಆಯಿತು?
ಫಿಲಮ್
ಫಿಲಮ್ ಇಷ್ಟ ಆಯಿತಾ? Okay okay okay. Cinema ಹೇಗಿದೆ?
ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಏನು ಇಷ್ಟ ಆಯಿತು? ಫೈಟಿಂಗ್ ಇಷ್ಟ ಆಯಿತಾ? ಸಾಂಗ್ ಇಷ್ಟ ಆಗಿಲ್ವಾ? ಸಿನಿಮಾ ಹೇಗಿದೆ?
ಸಿನಿಮಾ ಸೂಪರಾಗಿದೆ ಸರ್.
ಹಾಂ, ಏನು ಇಷ್ಟ ಆಯಿತು?
ಸಿನಿಮಾದಲ್ಲಿ ಫೈಟಿಂಗ್ಸ್ ಇಷ್ಟ ಆಯಿತು, ಸಾಂಗ್ಸ್ ಇಷ್ಟ ಆಯಿತು, ನಿಮ್ಮ ಡೈಲಾಗ್ಸ್ ಇಷ್ಟ ಆಯಿತು, ಅಷ್ಟೇ.
ಹಾಂ, ಓಕೆ
ಸ್ಟೋರಿನೂ ಇಷ್ಟ ಆಯಿತು.
okay, thank you.
Cinema ಚೆನ್ನಾಗಿದೆ, ಎಲ್ಲರೂ ನೋಡ್ಬೋದು. ಫೈಟಿಂಗು ಮತ್ತು ಎಲ್ಲ ಸೀನ್ಸಲ್ಲಿ ತುಂಬ ಚೆನ್ನಾಗಿತ್ತು. Thank you.
Okay.
Songs ಎಲ್ಲ ಇಷ್ಟ.
ಸಿನಿಮಾ ಸೂಪರ್ ಆಗಿತ್ತು, ಮತ್ತೆ ಮತ್ತೆ ನೋಡಬೇಕು ಅನ್ನಿಸ್ತು. ಆ, ಮತ್ತೆ ಡೈಲಾಗು, ಫೈಟಿಂಗ್ ಎಲ್ಲ ತುಂಬ ಚೆನ್ನಾಗಿತ್ತು.
ಹ್ಞೂ ಹ್ಞೂ ಸಿನಿಮಾ ಹೇಗಿತ್ತು ಇವ್ರೆ?
ಚೆನ್ನಾಗಿತ್ತು.
ಹಾಂ, ಏನು ಇಷ್ಟ ಆಯಿತು?
ಅದರಲ್ಲಿ ಲಾಸ್ಟ್ ಮೂಮೆಂಟಲ್ಲಿ ಚೇತನ್ ಸರ್ ಎಣ್ಣೆ ಬಿಟ್ಬಿಡಿ ಅಂದಿದ್ರು, ಆ ಸೀನ್ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು.
ಹಾಂ, ಯಾಕೆ ನೀನಾದ್ರೆ ಎಣ್ಣೆ ಹೊಡಿತೀರಾ?
ಇಲ್ಲ.
<laughs> ಓಕೆ, ಸರಿ.
ನೀವು ಬಿಟ್ಬಿಡಿ.
ಫಸ್ಟ್ ಟೈಮ್ ನೋಡಿದ್ದಾ?
ಹಾಂ.
Okay, thank you.
Hi, ನೋಡಿದ್ರಾ ಮೂವಿ?
hi. ಹ್ಞೂ, ಚೆನ್ನಾಗಿದೆ.
ಏನು ಇಷ್ಟ ಆಯಿತು ಮೂವಿಲಿ?
ಸಾಂಗ್ಸು ಮತ್ತು ಆ್ಯಕ್ಟಿಂಗ್ಸ್ ಎಲ್ಲ ಚೆನ್ನಾಗೈತೆ.
ಅದು ಬಿಟ್ಟರೆ?
ಅದು ಬಿಟ್ಟರೆ ಎಲ್ಲ ಚೆನ್ನಾಗಿದೆ.
ಹೀರೋ hero heroine
ಹ್ಞೂ hero ಹೀರೋಯಿನ್ದು
ಆ್ಯಕ್ಟಿಂಗ್ ಹೆಂಗಿತ್ತು ಅವ್ರದ್ದೆಲ್ಲ?
ಅವ್ರದ್ದು ಚೆನ್ನಾಗಿದೆ.
ಚೆನ್ನಾಗಿತ್ತಾ? ಸರಿ ಆಯ್ತು.